ನಮಸ್ಕಾರ ರೈತ ಬಾಂಧವರೇ, ಸುಣ್ಣವು ayurveda ದ ಪ್ರಕಾರ ಅರವತ್ತರಿಂದ ಎಪ್ಪತ್ತು ಕಾಯಿಲೆಗಳನ್ನ ಗುಣಪಡಿಸುವಂತಹ ಶಕ್ತಿಯನ್ನು ಹೊಂದಿದೆ. ಇದು ನಮ್ಮ ದೇಹದಲ್ಲೇ ಇರ್ತಕ್ಕಂಥ ಉಷ್ಣಾಂಶ ಹಾಗೂ ಪಿತ್ತವನ್ನ ಕಡಿಮೆ ಮಾಡುತ್ತದೆ. ಗರ್ಭಿಣಿ ಮಹಿಳೆಯರು ಸುಣ್ಣವನ್ನ ತೆಗೆದುಕೊಳ್ಳುವುದರಿಂದ ಅವರಿಗೆ ಅನೇಕ ಲಾಭಗಳಿವೆ. ನೀವು ನಿಮ್ಮ ಮಕ್ಕಳಿಗೆ ಹಾಲನ್ನ ಉಣಿಸ್ತಾ ಇದ್ದು ಅವ್ರಿಗೇನಾದ್ರೂ ಹಾಲು ಜೀರ್ಣವಾಗ್ಲಿಲ್ಲ ಅಂದ್ರೆ ನೀವು ಸುಣ್ಣವನ್ನ ಸೇವನೆ ಮಾಡಿಬಿಟ್ಟು ಹಾಲನ್ನ ಉಣಿಸುವುದರಿಂದ ಅವರಿಗೆ ಹಾಲು ಜೀರ್ಣವಾಗುವಂತಹ ಶಕ್ತಿ ಈ ಸುಣ್ಣಕ್ಕಿದೆ. ನೀವು ಹಿಂದಿನ ಕಾಲದ ಮನೆಯನ್ನ ನೋಡಿ, ಹಿಂದಿನ ಕಾಲದ ಮನೆಯವರು ಮನೆಗೆ ಸುಣ್ಣವನ್ನ ಬಳಸ್ತಾ ಇದ್ರು. ಅಲ್ಲಿ ಹೋದ್ರೆ ಏನೋ ಒಂದು ತಂಪು ವಾತಾವರಣ ಇರ್ತಿತ್ತು, ಒಂದು ನೆಮ್ಮದಿಯ ವಾತಾವರಣ ಅಲ್ಲಿ ಇರ್ತಾ ಇತ್ತು. ಯಾವುದೇ ಒಂದು ಹೊಸ ಮನೆಗೆ ಸುಣ್ಣವನ್ನ ಬಳಸಿ ನೀವೇನಾದ್ರೂ ಒಳಗಡೆ ಹೋದ್ರೆ ಅಲ್ಲಿ ಯಾವುದೇ ಹುಳುಗಳು, ಕೀಟಗಳ ಬಾಧೆ ಕೆಲವೊಂದು ದಿನಗಳು ಇರ್ತಾ ಇರಲಿಲ್ಲ. ಇಂತಹ ತುಂಬಾ ಅನೇಕ ಗುಣಗಳನ್ನ ಹೊಂದಿರತಕ್ಕಂಥ ಸುಣ್ಣ ಕೃಷಿಯಲ್ಲಿ ಯಾವ ರೀತಿ ಇದು ಉಪಯುಕ್ತತೆ ಅನ್ನೋದನ್ನ ಈ ಸಂಚಿಕೆಯಲ್ಲಿ ನೋಡೋಣ ಬನ್ನಿ.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಅಡಿಕೆಯು ಬಿಸಿಲಿಗೆ ಸುಡ್ತಾ ಇದೆ. ಇಂಥ ಬಿಸಿಲಿಗೆ ಸುಡ್ತಕ್ಕಂಥ ಈ adike ಗಿಡಗಳನ್ನ ನೀವು ಒಂದು ಇನ್ನೂರು ಲೀಟರ್ ಡ್ರಮ್ಗೆ ಆರು ಕೆಜಿ ಸುಣ್ಣ, ಲೀಟರ್ ಫೆವಿಕಾಲ್ ಗಮ್ಮನ್ನ ಮಿಕ್ಸ್ ಮಾಡಿ ಸ್ಪ್ರೇ ಮಾಡುವುದರಿಂದ ನೀವು ಸೂರ್ಯನಿಂದ ಬೀಳ್ತಕ್ಕಂಥ ನೇರಳಾತೀತ ಕಿರಣಗಳಿಂದ ಇದನ್ನ ರಕ್ಷಿಸಬಹುದು. ಯಾವ ರೀತಿ ಮನೆಗೆ ಸುಣ್ಣವನ್ನ ಬಳದು ತಂಪಾಗಿಡ್ತಾರಲ್ಲ, ಅದೇ ರೀತಿ ನೀವು ಸುಣ್ಣವನ್ನ ಗಿಡಕ್ಕೆ ಸ್ಪ್ರೇ ಮಾಡುವುದರಿಂದ ಸೂರ್ಯನಿಂದ ಬೀಳ್ತಕ್ಕಂಥ ಈ ನೇರಳಾತೀತ ಕಿರಣವು ರಿಫ್ಲೆಕ್ಷನ್ ಆಗ್ಬಿಟ್ಟು ಹಿಂದ್ಗಡೆ ಹೋಗುತ್ತೆ. ಅದೇ ರೀತಿ ನೀವು ಖಾಲಿ ಫೀಲ್ಡ್ ಅಲ್ಲಿ ಹಸಿರೆಲೆ ಗೊಬ್ಬರಗಳನ್ನ ಬೆಳೆಯಬೇಕಾಗುತ್ತೆ. ನಿಮಗೇನಾದ್ರೂ ಇಲ್ಲಿ ನುಸಿ ಏನಾದ್ರೂ ಕಂಡು ಬಂತಂದ್ರೆ ನೀವು ಇಲ್ಲಿ ನೋಡ್ಬೋದು, ಎಲೆ ಕೆಳಗಡೆ ಕೆಂಪಾಗಿರುತ್ತೆ ಅಥವಾ ಬಿಳಿಯಾಗಿರುತ್ತೆ, ಹಳದಿ ಬಣ್ಣದಿಂದ ಇರುತ್ತೆ ಅಥವಾ ಪರ್ಪಲ್ ಬಣ್ಣದಿಂದ ಇರುತ್ತೆ. ಈ ಎಲ್ಲದಕ್ಕೂ ನೀವು fenpyroximate one point five M L per litre, ಅದ್ರ ಜೊತೆಗೆ ಒಂದು ಮೈಕ್ರೋನ್ಯೂಟ್ರಿಯೆಂಟ್ ನೈನ್ಟೀನ್ ಆಲ್ ಮಿಕ್ಸ್ ಮಾಡಿ ಸ್ಪ್ರೇ ಮಾಡೋದ್ರಿಂದ ಇಂಥ ನುಸಿಯನ್ನ ನೀವು ರಕ್ಷಣೆ ಮಾಡ್ಬೋದು. ಅಥವಾ ಅದು ಇಲ್ಲಾಂದ್ರೆ ಎಕ್ಸೋಥಿಯೋಜಾಕ್ಸ್, ಅಥವಾ ಅದು ಇಲ್ಲಾಂದ್ರೆ ನೀವು ಈಥಿಯನ್ ಸೈಪರ್ಮೆಥ್ರಿನ್ ಸ್ಪ್ರೇ ಮಾಡಿಬಿಟ್ಟು ನಿಮ್ಮ adike ಗಿಡಗಳನ್ನ ನೀವು ಸಂರಕ್ಷಣೆ ಮಾಡ್ಬೋದು.